ಜನಪ್ರತಿನಿಧಿಗಳು ತಾವೆಲ್ಲ ಒಗ್ಗೂಡಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕುವುದರ ಮೂಲಕ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಆರೋಗ್ಯ ಸಚಿವರುಗಳ ನೀವು ವಿಶ್ವಾಸಕ್ಕೆ ತೆಗೆದುಕೊಂಡು ತಕ್ಷಣ ರಾಯಚೂರಿನಲ್ಲಿ ಏಮ್ಸ್ ಸಂಸ್ಥೆ ಸ್ಥಾಪನೆಗೆ ಆದೇಶ ಮಾಡಿಸಬೇಕಂತೇಳಿ ನಾನು ಈ ಮೂಲಕ, ಈ ಪ್ರತಿಭಟನೆ ಮೂಲಕ, ಈ ಮನವಿ ಪತ್ರದ ಮೂಲಕ ಒತ್ತಾಯಿಸ್ತಾ ಇದ್ದೇನೆ.
ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟ ಏಮ್ಸ್ ಹೋರಾಟ, ರಾಯಚೂರಿಗೆ ಏಮ್ಸ್ ಸ್ಥಾಪನೆ ಮಾಡುವಂತೆ ಪ್ರಧಾನಿಗಳಿಗೆ ಮನವಿ. ಮಾನ್ವಿ ತಾಲೂಕು ಸಮಿತಿ ವತಿಯಿಂದ ಪ್ರಧಾನಮಂತ್ರಿಗಳಿಗೆ ತಹಸೀಲ್ದಾರ್ ಭೀಮರಾಯರವರ ಮೂಲಕ ಮನವಿ ಸಲ್ಲಿಸಿ ತಾಲೂಕು ಸಮಿತಿಯ ಸಂಚಾಲಕರಾದ ಎಚ್ ಶರ್ಫುದ್ದೀನ್ ಪೋತ್ನಾಳ್ ಮಾತನಾಡಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತ್ರೀ ಸೆವೆಂಟಿ ಒನ್ ಜೆ ವಿಶೇಷ ಸ್ಥಾನಮಾನ ಪಡೆದ ಅತ್ಯಂತ ಹಿಂದುಳಿದಿರುವ ಜಿಲ್ಲೆಯಾದ ರಾಯಚೂರು ಜಿಲ್ಲೆಯ ಅಭಿವೃದ್ಧಿಗಾಗಿ ಹಾಗೂ ಈ ಭಾಗದ ಜನರಿಗೆ ಉತ್ತಮ ಆರೋಗ್ಯ ಸೌಲಭ್ಯಗಳು ದೊರೆಯಬೇಕು ಎನ್ನುವ ಉದ್ದೇಶದಿಂದ ರಾಯಚೂರು ನಗರದಲ್ಲಿ ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯನ್ನ ಸ್ಥಾಪಿಸುವಂತೆ ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನ ನಡೆಸಲಾಗುತ್ತಿದೆ. ರಾಜ್ಯ ಸರ್ಕಾರವು ಎರಡು ಬಾರಿ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಮಾಡುವಂತೆ ಪತ್ರ ಬರೆದರೂ ಕೂಡ ಇದುವರೆಗೆ ಕೇಂದ್ರ ಸರ್ಕಾರವು ಸ್ಪಂದಿಸುತ್ತಿಲ್ಲ. ಹೋರಾಟವು ನಾಲ್ಕನೇ ವರ್ಷಕ್ಕೆ ಸಾಗಿದ್ದರೂ ಕೂಡ ಯಾವುದೇ ಪ್ರತಿಕ್ರಿಯೆ ಇಲ್ಲದಂತಾಗಿದೆ. ಕೇಂದ್ರದ ಹಲವು ಮಹತ್ವದ ಯೋಜನೆಗಳು ಹುಬ್ಬಳ್ಳಿಯ ಪಾಲಾಗಿವೆ. ಕೇಂದ್ರ ಸರ್ಕಾರ ಏಮ್ಸ್ ಸ್ಥಾಪನೆ ಮಾಡುವವರೆಗೆ ರಾಯಚೂರಿನಲ್ಲಿ ನಡೆಯುವ ಹೋರಾಟಕ್ಕೆ ನಮ್ಮ ತಾಲೂಕಿನಿಂದ ಬೆಂಬಲ ನೀಡಲಾಗುವುದು ಎಂದು ಹೇಳಿದರು.
ಈಗಾಗಲೇ ಹತ್ತು ಹಲವು ಕಾರ್ಯ ಹತ್ತು ಹಲವು ಹಂತದ ಹೋರಾಟಗಳನ್ನು ಏನಪ್ಪ ಇವತ್ತು ರಾಯಚೂರಿನಲ್ಲಿ ಸತತ ಮಹಾತ್ಮ ಗಾಂಧೀಜಿ ಕ್ರೀಡಾಂಗಣ ಮುಂಭಾಗದಲ್ಲಿ ಒಂದು ಪರ್ಮನೆಂಟ್ ಟೆಂಟ್ ಹಾಕಿ ಇವತ್ತು ಮೂರು ವರ್ಷಗಳ ಕಾಲ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಕೇವಲ ಅಲ್ಲಿ ಧರಣಿ ಅಷ್ಟೇ ಅಲ್ಲ, ರಸ್ತಾ ರೋಕ್ ಮಾಡಲಾಗಿದೆ, ಮಾನವ ಸರಪಳಿ ರಚನೆ ಮಾಡಲಾಗಿದೆ, ಇಡೀ ಜಿಲ್ಲಾ ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳನ್ನ, ಎಲ್ಲ ಹಲವಾರು ಸಚಿವರುಗಳನ್ನ, ಸಂಸದರುಗಳನ್ನ, ಮಾನ್ಯ ಪ್ರಧಾನಮಂತ್ರಿಗಳನ್ನು ಸಹ ಭೇಟಿ ಮಾಡಿ ಸುಮಾರು ಮೂರು ಸಾರಿ ನವದೆಹಲಿಗೆ ನಿಯೋಗವನ್ನು ತೆಗೆದುಕೊಂಡು ಹೋಗಿ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಸಹ ಇವತ್ತು ಮಾಡಿ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆದು ಈ ಹಿಂದುಳಿದಿರತಕ್ಕಂತ ಈ ಒಂದು ಭಾಗಕ್ಕೆ ಒಂದು ಏಮ್ಸ್ ವಿಜ್ಞಾನ ಸಂಸ್ಥೆ ಸ್ಥಾಪನೆ ಮಾಡಲಿ. ಇಲ್ಲಿ ನಾವು ಈಗಾಗಲೇ I I ಟಿಯಿಂದ ವಂಚಿತರಾಗಿದ್ದೀವಿ. ಈ ಹಿನ್ನೆಲೆಯಲ್ಲಿ ಏನಪ್ಪ ಅಂದ್ರೆ ನಮಗೆ ಏಮ್ಸ್ ಕೊಡ ಕೊಡ್ತೀವಿ ಅಂತೇಳಿ ಏನು ಹಿಂದೆ ವಾಗ್ದಾನ ಮಾಡಿದ್ರಿ, ಆ ವಾಗ್ದಾನ ಏನಪ್ಪ ಅಂದ್ರೆ ನೀವು ನಮ್ಗೆ ವಿಜ್ಞಾನ ಸಂಸ್ಥೆ ಮಂಜೂರು ಮಾಡೋದ್ರ ಮೂಲಕ ಆ ವಾಗ್ದಾನವನ್ನು ಉಳಿಸ್ಕೊಳ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು ಇಲ್ಲಿ ಈ ಭಾಗದ ಬಡ ಜನರಿಗೆ, ಕಾರ್ಮಿಕರಿಗೆ, ರೈತರಿಗೆ, ಕೂಲಿಕಾರರಿಗೆ ಒಂದು ಗುಣಮಟ್ಟದ ಶಿಕ್ಷಣ, ಆರೋಗ್ಯದ ಸೌಲಭ್ಯ ಸಿಗಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ಹತ್ತು ಹಲವಾರು ಬಸವರಾಜ್ ಕಳಸ ಅಂತಕ್ಕಂಥ ಒಬ್ಬ ಹಿರಿಯ ಆ, ಒಬ್ಬ ಪ್ರಜ್ಞಾವಂತ ಅವರು ಹಿರಿಯರವರು, ಅವರ ನೇತೃತ್ವದಲ್ಲಿ ಇವತ್ತಿಂತ ದೀರ್ಘಾವಧಿ ಹೋರಾಟ ಏನಪ್ಪ ಅಂದ್ರೆ ನಡೆದು ಬಂದಿದೆ. ನಿಜವಾಗ್ಲೂ ಅಂತ ಹೇಳಿದ್ರೆ ಇದು ಒಂದು ಐತಿಹಾಸಿಕವಾದ ಹೋರಾಟ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಡೀ ನಮ್ಮ ರಾಜ್ಯದ ಗಮನವನ್ನು ಇವತ್ತು ಸೆಳೆದಿರ್ತಕ್ಕಂಥ ಈ ಪ್ರತಿಭಟನೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಮೂರು ವರ್ಷ ಪೂರೈಸಿ ನಾಲ್ಕನೇ ವರ್ಷಕ್ಕೆ ಸತತ ಪ್ರತಿದಿನ ಹೋರಾಟ ಮಾಡತಕ್ಕಂಥದ್ದು ಸಾಮಾನ್ಯ ಅಲ್ಲ ಇದು.
ಈ ವೇಳೆ ಶರ್ಫುದ್ದೀನ್ ಪೋತ್ನಾಳ್, ಮನೋಜ್ ಕುಮಾರ್ ಮಿಶ್ರಾ, ರಾಜಾ ಸುಭಾಷ್ ಚಂದ್ರ ನಾಯ್ಕ್, ರಾಜು ತಾಳಿಕೋಟೆ, ಅನಿಲ್ ಕುಮಾರ್, ಎಂಎಚ್ ಮುಖೀಂ, ಭೀಮರಾಯ್ ಸೀತಿಮನಿ, ಶಿವಕುಮಾರ್ ನಾಯ್ಕ್, ನವೀನ್ ಕುಮಾರ್, ಸರ್ವೋದಯ ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಇದ್ದರು.
ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್.
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.